Hello hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಒಂದು 3 ದಿನದಿಂದ ಲಾಂಗ್ ವಿಡಿಯೋನೇ ಹಾಕಿಲ್ಲ, ಯಾಕೆಂದ್ರೆ ನನಗೆ ಟೈಮ್ ಸಾಲ್ತಾ ಇಲ್ಲ. ಸ್ಕೂಲ್ಗೆ ಹೋಗ್ಬೇಕು, ತಿರ್ಗಾ ಬರಬೇಕು, ಮತ್ತೆ ಮನೆ ಕೆಲಸ, ನಮ್ಮ ಎಕ್ಸಾಮ್ ಟೈಮು, ನಮ್ಮ ಮಕ್ಳಿಗೆ ಓದಿಸ್ಬೇಕು, ಅಡುಗೆ ಮಾಡಬೇಕು, ಅದು ಯಾವುದೂ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ಮಧ್ಯಾಹ್ನನೇ ಬಂದೆ ಹಾಫ್ ಡೇಗೆ. ಬಂದು ಊಟ ಮಾಡಿ ಮಲಗಿ. ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಪಾಪ ನಮ್ಮನೆಯವ್ರು ಅದು ಹೆಂಗ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಪಾಪ ಅವರು ಬಂದಿದ್ರು, ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಊಟ ಮಾಡಿ ಪುನಃ ಗದ್ದೆ ಹತ್ರ ಹೋದ್ರು. ನಾನು ನನ್ನ ಮಕ್ಕಳೊಂದು ಮಲಗಿದ್ದು. ಈಗ ಎದ್ದು ಪಾತ್ರೆ ಎಲ್ಲ ತೊಳೆಯಕ್ಕೆ ಸ್ವಲ್ಪ ಬಟ್ಟೆ ಇತ್ತು, ಒಗ್ಯಕ್ಕೆ ಹಾಕಿದೀನಿ. ಇವಾಗ ನಾನು ಒಂದು ಮನೆ ತೋರಿಸ್ತೀನಿ ನಿಮ್ಗೆ. ತುಂಬಾನೇ ಹಳೇ ಮನೆ, 100 ವರ್ಷದ, ಅದಕ್ಕೆ ಎಷ್ಟು ಅಂತ ಗೊತ್ತಿಲ್ಲ. ನಮ್ಮನೆಯವ್ರು ಹೇಳಿದ್ದು, ನನಗೂ ನೆನಪಿಲ್ಲ, ಸುಮಾರು 100 ವರ್ಷದ ಮೇಲೆ ಆಗಿದೆ ಅಂತ. ನಾನು ಆ ಮನೆನ ನೋಡಿಲ್ಲ, ನಮ್ಮ ಮನೆ ಎದುರುಗಡೆನೆ ಇದೆ ಆ ಮನೆ. ಅದು ನಮ್ಮ ಏನು ನಮ್ಮ ದೊಡ್ಡ ಮಾವನ ಮನೆನೇ ಅದು. ಈಗ ಅವರು ಮೈಸೂರಲ್ಲಿದ್ದಾರೆ ಆ ಮನೇಲಿ. ಈಗ ನಮ್ಮ ಮನೆಯವ್ರ ಆ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಹಸುಗಳನ್ನ, ಮಳೆಗಾಲದಲ್ಲಿ ಹಸುಗಳನ್ನ ಕಟ್ತಾರೆ ಆ ಮನೇಲಿ. ನನ್ನ ದೊಡ್ಡ ಮಗನುವೆ ನಮ್ಮ ಮನೆಯವರು ಆ ಮನೆನ ನೋಡಿದ್ದಾರೆ. ಆದ್ರೆ ನಾನು ಬಾಗ್ಲಿಂದ ನೋಡಿದೀನಿ ಆ ಮನೆನ. ತುಂಬಾನೇ ಹೊರಗಡೆಯಿಂದಲೇ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆದ್ರೆ ಹಳೆ ಮನೆ ಅಲ್ವಾ, ಜನ ಯಾರು ಇಲ್ಲ, ಆದ್ರಿಂದ ಸ್ವಲ್ಪ ಹಂಚು ಎಲ್ಲ ಉದ್ರೋಗಿದೆ. ಆ ಮನೆ ತೋರಿಸ್ತೀನಿ. ಯಾರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ. ಬನ್ನಿ ಆ ಮನೆ ತೋರಿಸ್ತೀನಿ. ಬನ್ನಿ ಆ ಮನೆ ಹೆಂಗಿದೆ ನೋಡೋಣ. ನೋಡಿ, ಮನೆಗೆ ಹೋಗ್ತಾ ಇದೀವಿ. 100 ವರ್ಷದ ಹಿಂದೆ ಮನೆ. ಇವರು ನಮ್ಮ ಪಕ್ಕದ ಮನೆ ಅಜ್ಜಿ ಗೊತ್ತಲ್ಲ, ಸಾಕಮ್ಮ. ಈ ಮನೆ ಬಗ್ಗೆ ಫುಲ್ ಡೀಟೇಲ್ ಸಾಕಮ್ಮ ಕೊಡ್ತಾರೆ. ಇಲ್ಲಿ ಒಂದು ಎಂಟ್ರೆನ್ಸ್ ಅಲ್ಲಿ ಖಾರದ ಕಲ್ಲಿದೆ. ಬಾಗಿಲು ತೆಗ್ದಿಟ್ಕೆನೆ, ಮೇನ್ ಡೋರ್ ಓಪನ್ ಆದ ಇಟ್ಕೆನೆ ಇದು ಕಲ್ಲು ಸಿಗುತ್ತೆ. ಸಾಕಮ್ಮ ಹೇಳಿದ್ರ ಬಗ್ಗೆ.
ಇದು ಹಸುಗೆ ಅಕ್ಕಿ, ಅದು ಕಾಳು ಆಡ್ಸೋದು, ಹಸುಗೆ ಹಿಟ್ಟು ಎಲ್ಲ ಆಡಿಸಿ ಕೊಡೋದು ಇದು.
ಈ ಕಲ್ಲ ಈ ಮನೆ ಇನ್ನೊಂದು ಒಳಕಲ್ಲು.
ಹಸ್ಗಳ್ಗೆ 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 ಒಳ್ಕಲ್ಲು. ಒಳ್ಕಲ್ಲು.
ಈ ವಿಶೇಷ ಅಂದ್ರೆ ಒಂದು ವಿಂಡೋ ಇಲ್ಲ ಈ ಮನೆಗೆ. ಇಷ್ಟು ದೊಡ್ಡ ಮನೆಗೆ ಒಂದು ಕಿಟಕಿನೂ ಇಲ್ಲ. ಸುತ್ತನೂ ದೀಪದ ಗೂಡಿದೆ, ತೋರಿಸ್ತೀನಿ. ಇದು ಏನ್ ಗೂಡು ಗೊತ್ತಿಲ್ಲ, ಬಾಟಲ್ ಇತ್ತಂತೆ ಇದ್ರೊಳಗಡೆ, ನನ್ನ ಮಗ ಹೇಳ್ತಾ ಇರೋದು. ಫುಲ್ ಎಲ್ಲಾ ಕಡೆನೂ ದೀಪದ ಗೂಡೆ ಇರೋದು. ನೋಡಿ ಈ ಮನೆ ಕಂಬದ ಮನೆ. ಸಕಮ್ಮ, ಇದು ಎಷ್ಟು ಕಂಬ ಇರ್ಬೋದು ಈ ಮನೇಲಿ?
ಮನೇಲಿ 6 ಕಂಬ ಇದೆ. 6, 7, 8 8 ಕಂಬದಟ್ಟಿ, 8 ಕಂಬದಟ್ಟಿ.
ಎಂಟು ಕಂಬದ ಮನೆ ಇದು. 8 ಕಂಬದ ಅಟ್ಟಿ ಇದು. ಇದು ಕ್ಯಾಬಿನ್ ಆಗ್ಲೇನೆ 100 ವರ್ಷದಿಂದನೇ ಕ್ಯಾಬಿನ್ ಇತ್ತು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಇಲ್ಲಿ ವ್ಯವಹಾರಗಳನ್ನ ನಡೀತಿತ್ತು ಈ ಮನೇಲಿ ಅಂದ್ಬಿಟ್ಟು. ಇದ್ರ ಬಗ್ಗೆ ಹೇಳ್ಸಕಮ್ಮ, ಇದು ಏನ್ ಕ್ಯಾಬಿನು, ಇದೇನ್ ರೂಮು?
ನನಗೋಸ್ಕರ ಬಂದಿದೆ ಸಾಕಮ್ಮ. ಇದು ಯಾರ ರೂಮು?
ಇದು ಇದು ಹಿಂದೆ ಅವಾಗ ಮಲಕೋತಿದ್ರು ಒಬ್ರು ತಾತ,
ಇಲ್ಲೇನು ಏನು ಈ ಮಲ್ಗಕ್ಕೂ? ಹಾಂ, ಅವ್ರ ಹೆಸ್ರೇನು ಗೊತ್ತಾ ನಿಂಗೆ?
ಅವರು ದೊಡ್ಡೇಗೌಡ ಅಂತ ಅವ್ರ ಹೆಸರು.
ಹಾಂ, ದೊಡ್ಡೇಗೌಡ ಅಂತ.
ಹಾಂ,
ನಮ್ಮ ಮಾವಂಗೆ ಏನಾಗ್ಬೇಕು ಅವರು? ದೊಡ್ಡಪ್ಪನಾ?
ದೊಡ್ಡಪ್ಪನ ಇರ್ಬೇಕು, ಸಣ್ಣಿಗೌಡ ನಿನ್ನ ಮಕ್ಕಳಲ್ವಾ, ನಿಮ್ಮ ತಂದೆ ಕರೆಕ್ಟ್, ನಿಮ್ಮ ಮಾಮ ಮಾವ ಶಂಕರಯ್ಯ.
ಹಾಂ, ನಮ್ಮ ಮಾವನಿಗೆ ದೊಡ್ಡಪ್ಪ ಆಗ್ಬೇಕಂತೆ ಅವರು. ಅವರು ಈ ಕ್ಯಾಬಿನ್ ಇಟ್ಕೊಂಡಿದ್ರು, ಈ ರೂಮಲ್ಲಿ ಮಲಗ್ತಿದ್ರು.
ಹಾಂ,
ನೋಡಿ ಅವ್ರದ್ದು ಎಷ್ಟು ಕಂಬ, ಡೋರ್ಗಳೆಲ್ಲ ಎಷ್ಟು ಡಿಸೈನ್ ಆಗಿತ್ತು. ಅವಾಗ ಎಷ್ಟು ವ್ಯವಹಾರ ಮಾಡ್ತಿದ್ರು. ಅವರೇ ಸಪ್ರೇಟಾಗಿ ಒಂದು ಕ್ಯಾಬಿನ್ ಮಾಡ್ಕೊಂಡಿದ್ರು ಅಂದರೆ
ಅವ್ರು ಯಾರಿಲ್ಲ ರೂಮಳಿಗೆ, ಅವ್ರು ಒಬ್ಬರೇ
ಈ ರೂಮ್ ಒಳಗಡೆ ಅವ್ರೊಬ್ಬರೇ ಅಂತೆ.
ನೋಡಿ ಹಂಗಾಗೈತೆ ಇವಾಗ.
ಹೆಂಗೆ
ಹಾಲು ಮೊಸರು
ಇದು ಅಡುಗೆ ಮನೆಗೆ ಹೋಗೋ ಎಂಟ್ರೆನ್ಸು. ಹಾಲ್ ಇದೆ ಒಳಗಡೆ. ನೋಡಿ ಎಷ್ಟು ಡಿಸೈನ್ ಆಗಿದೆ ಅಂದರೆ ಆ ಡೋರ್ಗೆ ಎಲ್ಲ ನವಿಲ್ ಡಿಸೈನು ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ಇದನ್ನ. ಈ ಸಾಕಮ್ಮ ಯಾಕೆ ನಾನು ಕರ್ಕೊಬಂದಿದ್ದೀನಿ ಅಂದರೆ ಇದೇ ಊರಲ್ಲಿ ಹುಟ್ಟಿ ಇದೇ ಊರಿಗೆ ಮದುವೆ ಆಗಿರೋದವರು, ಅದಕ್ಕೆ ಕರ್ಕೊಬಂದಿದ್ದೀನಿ. ನಾವು ಒಳಗಡೆ ಬಂದಿದ್ದಕ್ಕೆ ರೈಟ್ ಸೈಡು ಇದೇನು ಸಾಕಮ್ಮ, ಇದು ಕಣ್ಜ.
ಹಾಲೊಂದು ಗೂಡು ತೋರಮ್ಮ, ಕಂಡ ದಿನಸಿ ತುಂಬೋದು, ಭತ್ತ ರಾಗಿ ಏನು ತುಂಬೋದು.
ದಿನಸಿ ದಿನಸಿ ಅಕ್ಕಿ ರಾಗಿ, ಭತ್ತ ರಾಗಿ ಎಲ್ಲ ತುಂಬೋದಿದು.
ಅದ್ರೊಳಗೆ ಏನಿದೆ ನೋಡು.
ಏನೂ ಇಲ್ಲ, ಖಾಲಿ ಇದೆ. ನೀವು ಅಬ್ಸರ್ವ್ ಮಾಡಿ, ಇದರಲ್ಲಿ ಒಂದು ಕಿಟಕಿನೂ ಇಲ್ಲ. ಇದರಲ್ಲಿ ಇದು ಇದು
ಅದು ಹಾಲು ಮೊಸರು ಇಟ್ಕೊಳ್ಳೋದು, ಹಾಲು ಮೊಸರು ಇಡೋದು ಇದೆ ಹಿಂದೆ ಹಿಂದೆ.
ಇದು ಓಕೆ. ಹಾಂ, ಹಾಲು ಮೊಸರು ಇಟ್ಕೋತಿದ್ದು. ಈಗೆಲ್ಲ ಫ್ರಿಜ್ಜಲ್ಲಿ ಇಟ್ಕೋತೀವಿ ನಾವು.
ಹಾಂ ಹೌದು.
ಅವಾಗ ಈ ಥರ ಗೂಡು ಮಾಡ್ಕೊಂಡಿದ್ರು. ಆ ಗೂಡಿಗೂ ಡಿಸೈನು, ಹಾಲು ಮೊಸರು ಇಡಕ್ಕೂ ಡಿಸೈನ್ ಅವಾಗ. ಇದು ಬಂದು ಅಡುಗೆ ಮನೆ. ಇದೇ ಥರ ಮನೆ ನಮ್ಮ ಊರಲ್ಲಿ ಸುಮಾರು ಮನೆ ಇದ್ದಾವೆ. ಇದು ಅಡುಗೆ ಮನೆ. ಇದು ಈಗೆಲ್ಲ ಇದು ತಟ್ಟೆಗೂಡು. ಒಲೆ ಎಲ್ಲ ಬಿದೋಗ್ಬಿಟ್ಟಿದೆ. ಮತ್ತೆ ಇಲ್ಲೊಂದಿದೆ ನೋಡಿ, ಇದು ತಟ್ಟೆಗೂಡು ಅನ್ಸುತ್ತೆ. ನಾವೆಲ್ಲ ಈಗ ತಟ್ಟೆ ಸ್ಟ್ಯಾಂಡ್ ಯೂಸ್ ಮಾಡ್ತೀವಿ.
ಊಟ ಮಾಡೋ ತಟ್ಟೆ ಇಟ್ಕೊತಿದ್ವು ಅವಾಗ.
ಇಲ್ಲಿ ತಟ್ಟೆ ಇಡ್ತಿದ್ರು. ಇದು ಖಾರದ ಕಲ್ಲು. ಖಾರದ ಕಲ್ಲುನು ಹೊರ್ಟೋಗಿದೆ. ಇದು ಮುದ್ದೆ ಕಟ್ಟಿದಾಗ, ಮುದ್ದೆ ಮಾಡಿದಾಗ ಕಟ್ಟಕ್ಕಿದ್ದ ಕಲ್ಲು ಇದು. ಇದಕ್ಕೇನಂತಾರೆ ಸಾಕಮ್ಮ?
ಇದು ಮುದ್ದೆ ಕಟ್ಟ, ಇದು ಹಸಿಕಲ್ಲು ಅಂತ ಅದ್ರ ಹೆಸರು.
ಹಸಿ ಕಲ್ಲು, ಹಸಿ ಕಲ್ಲು ಅಂತ. ಇದು ಮೊಸರು ಕಡಿಯೋಕ್ಕೆ ಅಂತ ಇಟ್ಕೊಂಡಿದ್ದು, ಬೆಣ್ಣೆ ಕಡಿಯೋಕ್ಕೆ ಕೋಲ ಇದಕ್ಕೆ ಹಗ್ಗ ಹಾಕಿ ಕಡಿತಿದ್ದು.
ಅದ್ರಲ್ಲಿ ಎಣ್ಣೆ ಗೂಡು ಅಂತದ್ದು ಹೇಳು. ಎಣ್ಣೆ ಹಿಂದೆ ಇನ್ನು ಎಣ್ಣೆ ಮಾಡ್ತಿದ್ರು.
ಇದು ಹಿಂದೆ ಎಣ್ಣೆ ಕುಡ್ಕೆಗಳಲ್ಲಿ ಇಲ್ಲಿ ಎಣ್ಣೆ ಇಡ್ತಿದ್ರಂತೆ.
ಮಣ್ಣನ್ನು ಕುಡಿಕೆಗಳಲ್ಲಿ ಎಣ್ಣೆ ಇಟ್ಕೊತಿದ್ವು ಅಂತ.
ಮಣ್ಣಿನ ಕುಡ್ಕೆಲಿ ಎಣ್ಣೆ ಇಟ್ಕೊತಿದ್ದ.
ಎಣ್ಣೆ ಇಟ್ಕೊತಿದ್ವು ಹಿಂದೆ.
ಹಾಂ,
ಯಾರಿಗಾರು ಕೊಟ್ಬಿಡ್ದೇನೆ
ನಾವು ಇನ್ನೊಂದು ಇದು ನೋಡಿದ್ವಲ್ಲ, ಎಲ್ಲಿ ಅಮ್ಮ? ಖಾರದ ಕಲ್ಲು.
ಇಲ್ಲೇ ಇಲ್ವಾ?
ಹಾಂ ಹಾಂ, ತೆಗಿಯಮ್ಮ.
ತೋರ್ಬೇಕಮ್ಮ ಕಣ.
ಇದು ಅಡುಗೆ ಮನೆಗೆ ನಾನ್ ವೆಜ್ಜು ಮಾಡಿದಾಗ ಸಪ್ರೇಟಾಗಿ ಇದು ಇಲ್ಲಿ ಖಾರ ರುಬ್ಕೋತಿದ್ರಂತೆ ಆ ಕಾಲದಲ್ಲಿ.
ಹಾಂ,
ಈಗೆಲ್ಲ ಅಡುಗೆ ಮನೆ ಸ್ಟವ್ ಮಿಕ್ಸಿಲೇ ರುಬ್ಕೋತೀವಿ. ಆವಾಗ ಇದು ಸಪ್ರೇಟಾಗಿ ರುಬ್ಬೋ ಖಾರದ ಕಲ್ಲು.
ಅಲ್ಲಿ ನೋಡೋದೇನು ಇದು ಕಿಟಕಿ ಮುಡ್ಸ್ಕೊಬಿಟ್ಟಿದೆ.
ಇದು ಒಂದು ರೂಮು
ಹ್ಞೂ, ಎಷ್ಟಿಲ್ಲಮ್ಮ ಯಪ್ಪ,
ನೋಡಿ,
ಅಯ್ಯಯ್ಯ,
ಎಷ್ಟು ದೊಡ್ಡ ಮನೆ ಅಂದರೆ ಒಂದರಲ್ಲೂ ಕಿಟಕಿ ಇಲ್ಲ, ಎಲ್ಲ ತಲ್ಲೂ ದೀಪದ ಗೂಡು ದೀಪದ ಗೂಡು ಎಲ್ಲ ಕಡೆನೂ ಕಾಣ್ತಾ ಇದೆ ಅನ್ಸುತ್ತೆ ನಿಮಗೆ.
ಎಲ್ಲ ಬುಡಕ್ಕೂ ಕಟ್ಟಿ ಅಯ್ಯೋ, ಬುಡಕ್ಕೂ ಕಟ್ಟಿ ಗೋಡೆ ಫುಲ್ ಕಟ್ಕೊಂಡು
ಫುಲ್ ಇದು ಹಸುಗಳು ಕಟ್ತಿದ್ ಕೊಟ್ಟಿಗೆ, ಎಲ್ಲ ಸುತ್ತನೂ ಗೂಡಿದೆ ಇದರಲ್ಲಿ.
ಇಬ್ರು ಇಬ್ರು ಗಂಡಸರು ಬರ್ತಿದ್ರೆ
ದೀಪ ಇಡಕ್ಕೆ.
ಅಲ್ವಾ?
ಸಕ್ಕಮ್ಮ, ಇದ್ರಲ್ಲಿ ಸ್ನಾನದ ಮನೆ ಇಲ್ವಲ್ಲ?
ಹಾಂ,
ಸ್ನಾನದ ಮನೆ ಇಲ್ಲೇ ಸ್ನಾನ ಮಾಡ್ತಿದ್ರಾ?
ಸ್ನಾನ ಇಲ್ಲಿ ಮಾಡ್ತಿದ್ನ, ಇಲ್ಲಿ ಇಲ್ಲಿ ಸ್ನಾನ ಮಾಡ್ತಿತ್ತು ನಾವು.
ಹಾಂ ಹಾಂ, ಇಲ್ಲಿ ಫಸ್ಟ್ ಇತ್ತು.
ಎಲ್ಲಾನು ಕಿತ್ತಾಕ್ಬಿಟ್ಟವ್ರೆ, ನೀರು ಹೋಯ್ತಿತ್ತು ಅಲ್ಲಿ. ಹ್ಞೂ ಹ್ಞೂ, ಸ್ನಾನ ಮನೆ ಇಲ್ಲ, ಕಿತ್ತಾಕವ್ರೆ, ದನ ಕರ ಕಟ್ಟಾಕಿ ಮಾಡೋದು ಬಿದ್ದೋಗ್ಬಿಡೋದು.
ಹಾಂ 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 ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ.
ಸರಿ,
ಮಳೆ ಬಂದಾಗ ಫುಲ್ಲು ಇಲ್ಲಿ ಬೀಳುತ್ತೆ ನೋಡಿ ತೊಟ್ಟಿ. ಬಿಡು ಏಮು ಸಾಕು.
ಅಲ್ಲಿ ಸ್ನಾನ ಮಾಡಿದ್ರೆ ನೀರು ಬರ್ತಿತ್ತು
ಈ ಮನೆ ಒಳಗಡೆ 3 ಒಳಕಲ್ಲಿದ್ದಾವೆ.
ಅಮ್ಮ, ಸ್ನಾನ ಮಾಡಿದ್ರೆ ನೀರು ಹೋಯ್ತಿತ್ತು.
ಇಲ್ಲಿ ಸ್ನಾನ ಮಾಡ್ದ ಅಲ್ಲೊಂದು ರೂಮ್ ಇತ್ತಂತೆ ಸ್ನಾನ ಮಾಡೋದು, ಅವಾಗ ಹೋಗ್ತಿತ್ತಂತೆ ಅದು.
ಹಾಂ,
ಅದೀಗ ರೂಮು ಇಲ್ಲ ಬಿದೋಗ್ಬಿಟ್ಟಿದೆ, ಯಾರು ವಾಸ ಮಾಡ್ತಾ ಇಲ್ವಲ್ಲ ಈ ಮನೆಯಲ್ಲಿ. ಅದಕ್ಕೆ ಈ ಮನೆಗೆ ಹೆಸ್ರೇನು ಸಾಕಮ್ಮ?
ಮನೆಗೆ ಗಾಡೆಗಡೆಯವ್ರ ಮನೆ, ಗಾಡೆಗಡೆಯವ್ರ ಮನೆ ಅಂತ ಆಗ ಫಸ್ಟ್ ಸ್ಟಾರ್ಟಿಂಗ್ ನಿಮ್ಮ ಮನೆ ಹೆಸ್ರು ಹೇಳ್ಬೇಕಾ?
ನೀವೇನು ಕರಿತಿದ್ರಿ? ಹಾಂ,
ಮಾಯಿಗೌಡ್ರ ಮನೆ ಅಂತ ಅನ್ನೋರು.
ಆಮೇಲೆ ಗಾರೆ ಜಗ್ತಿ ಮನೆ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ?
ಇದು ಗಾರೆ ಜಗ್ಲಿ ಮನೆ ಅಂತ ಅಂತಿದ್ದು.
ಫಸ್ಟ್ ಟೈಮು ಗಾರೆ ಹಾಕ್ಸಿದ್ರು ಅಂತ.
ಗಾರೆ, ಓ ಗಾರೆನೇ ಗಾರೆನೇ ಗಾರೆನೇ, ಅಲ್ಲೇ ಗಾರೆ ಕಲ್ಲುವೆ ಅರಿಯೋದು ರಾಮಂಜ ತವು ಗಾರೆ ಜಗ್ಲಿ ಅಂತಲೇ ನೀವು ಈ ಮನೆಗೆ ಹೆಸ್ರು ಕಟ್ಟಿದ್ದು ಹಿಂದೆ.
ಹಾಂ, ಅದು ಗಾರೆ ಜಗ್ತಿ ಮನೆ ಅಂತ.
ಇಲ್ಲೇ ಆಳ್ಗಳಿಗೆಲ್ಲ ದುಡ್ಡು ಕೊಡ್ತಿದ್ದು.
ಹ್ಞೂ, ಈ ಮನೇಲಿ.
ಹಾಂ, ಇಲ್ಲಿ ಬಂದು ನಿಂತ್ಕೊಬಿಡೋರು ನಿಮ್ಮ ಮನೆ ತಕ್ಕೂ ನೋಡಿ ಬಾಕ ತಕ್ಕುವೆ.
ಹಾಂ
ಈ ಮನೆಯ ದೊಡ್ಡ ಗೋಡೆಯಲ್ಲಿ ದುಡ್ಡು ಪುಸ್ತಕ ಮಡಿಕೊಂಡು ದುಡ್ಡು ಕೊಡೋನು ಆಳ್ಗೆಲ್ಲವ, ಆಳ್ಗೆಲ್ಲ ದುಡ್ಡು ಕೊಟ್ಟು ಯಾಕೆ ಬೇಡಿ ಯಾಕೆ ಬೇಡಿ ಅಂತೆಲ್ಲ ಕೇಳ್ಕೊಡ್ತಿದ್ದ ಪಾಪ ಅವಯ್ಯ.
ಹಾಂ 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 ಹ್ಞೂ ಹ್ಞೂ,
ಹ್ಞೂ, ಅಲ್ಲಿ ನ್ಯಾಯ ಕುಣ್ಸೋರು ಇಂಗ್ಲದ ಜಗ್ಲಿ ಮೇಲೆ ಗಾರೆ ಜಗ್ಲಿ ಅಂತ ಅಲ್ಲಿ ರೋಡ್ ಸೈಡ್ ಪಕ್ಕ.
ಮುಂದೆ. ಹಾಂ, ರೋಡ್ ಸೈಡು ಜಗ್ತಿ, ಅದೇ ಅಂಗಡಿ ಮನೆ ಇದೆ ಆ ಥರ ಇದೆಯಲ್ಲ.
ಹಾಂ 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 ಹಾಂ, ಆಳ್ಗಳಿಗೆಲ್ಲ ದುಡ್ಡು ಕೊಡೋಕ್ಕೆ ಅಲ್ಲಿ ಒಂದು ನ್ಯಾಯ ಕುಣಿಸ್ಲಿ ಒಂದು.
ಹಾಂ, ಈ ಮನೆ ನೋಡಿದ್ರಿ ಅಲ್ವಾ ನೀವು? ಈ ಥರ ಮನೆ ಇಲ್ಲಿ ಈ ಊರಲ್ಲಿ ಎಲ್ಲೂ ಇಲ್ಲ. ಅಂದರೆ ತುಂಬ 100 ವರ್ಷದಿಂದ ಜಾಸ್ತಿ ಆಗಿದೆ ಅಲ್ವಾ ಸಕ್ಕಮ್ಮ? ಈ ಮನೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ಯಾರೂ ಇಲ್ಲ ಮನೆಗಳು, ಇನ್ನು ಇಂಥ ಮನೆಯೇ ಇಲ್ಲ ಎಲ್ಲುವೆ ಊರೊಳಗೆ, ಇಂಥ ಮನೆಗಳೇ ಇಲ್ಲ,
ಈ ಈ ಈ ಥರ ಮನೆಯೇ ಇಲ್ವಂತೆ ಊರೊಳಗಡೆ ಎಲ್ಲುವೆ. ಬಾ
ಯಾರ ಮನೇನೂ ಇಲ್ಲ
ಹೊರಗಡೆ ಹೋಗಿ ತಿರ್ಗಾ ಎಂಟ್ರೆನ್ಸ್ ರೈಟ್ ಸೈಡ್ಗೆ ಇದೊಂದು ಕಣಜ ಇದೆ. ಇಲ್ಲಿ ಬಾಳೆ
ಬಾಳೆಕಾಯಿ ಅಡೆ ಹಾಕ್ತಿದ್ದು ಹಿಂದೆ.
ಅಡೆ ಆಗ್ತಿದ್ದಂತೆ ಬಾಳೆಹಣ್ಣ. ಇದ್ರೊಳಗಡೆಯಿಂದ ಮೇಲೆಲ್ಲ ಚಪ್ಪಡಿ ಕಲ್ಲಲ್ಲಿ ಕ್ಲೋಸ್ ಮಾಡವ್ರೆ. ಇದು ಎದುರುಗಡೆನೆ ನಮ್ಮನೆ. ನಮ್ಮನೆ ಹೋಮ್ ಟೂರ್ ಒಂದಿನ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ನಮ್ಮನೆ ಹೆಂಗಿದೆ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಆ ಕಡೆ ಹುಲ್ಲು ಹುಲ್ಲು.
ಪ್ಲೀಸ್ ಲೈಕ್ ಮಾಡಿ. Thank you.